ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಹಸಿ ಅವರೆಕಾಳಿನಿಂದ ನಾವು ಬೇಳೆನ, ಇದ್ಕಿದ ಬೇಳೆನ ಯಾವ ರೀತಿ ಮಾಡೋದು ಅನ್ನೋದು ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಆಲ್ರೆಡಿ ಅಜ್ಜಿ ಏನು ಅದನ್ನು ಬೇಳೆ ಮತ್ತು ಕಾಯಿಂದ, ಹಸಿ ಕಾಳಿನಿಂದ ಬೇಳೆನ ಸಪ್ರೇಟ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ. ಬಟ್ ಇದಕ್ಕೆ ತುಂಬಾ ಟೈಮ್ ಹಿಡಿಯುತ್ತೆ. ತುಂಬ ಬೇಗ ಟೈಮ್ ಸೇವ್ ಮಾಡಬೇಕು ಅಂದರೆ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಯಾರ್ದೋ ಒಬ್ಬರು ವೀಡಿಯೋದಲ್ಲಿ ನೋಡಿದೆ. ಸೊ ನಾನು ಕೂಡ ಟ್ರೈ ಮಾಡೋಣ ಅದನ್ನು ಅಂತ ಒಂದು ಕಾಟನ್ ಕರ್ಚೀಫ್ನ ಅಥವಾ ಕಾಟನ್ ಟವಲ್ನ ತಗೊಂಡು ಅದರಲ್ಲಿ ಸ್ವಲ್ಪ ಅವು ನೆನೆಸಿರೋಂಥ ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಸೊ ಹಾಕ್ಕೊಂಡು ನಾಲ್ಕು ಮೂಲೆ ಏನಿದೆ ಅದನ್ನು ಫೋಲ್ಡ್ ಮಾಡಿಕೊಂಡು ನಂತರ ಅದರಲ್ಲಿ ಬೇಳೆ ಎಲ್ಲ ಏನು ಕಾಳು ಹಾಕ್ಕೊಂಡಿದ್ದೀವಿ ಅದನ್ನೆಲ್ಲ ಈ ಥರ ಪ್ರೆಸ್ ಮಾಡಬೇಕು. ಸೊ ಈ ಥರ ಪ್ರೆಸ್ ಮಾಡಿದರೆ ಬೇಳೆ ಎಲ್ಲ ಬಿಟ್ಕೊಳ್ಳುತ್ತೆ ಅಂತ ನಾನು ಇನ್ನೊಬ್ಬರು ಬೇರೆಯವರ ವೀಡಿಯೋದಲ್ಲಿ ನೋಡಿದ ಮೇಲೆ ಅನ್ನಿಸ್ತು. ಅದರಿಂದ ಟೈಮ್ ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ನೋಡೋಣ ನಾನು ಅಂತ ಅಜ್ಜಿ ಆ ಸೈಡ್ನಲ್ಲಿ ಬೇಳೆನ ಮಾಡ್ತಾಯಿದ್ರೆ ನಾನು ಇದನ್ನು ಯೂಸ್ ಮಾಡೋಣ, ಇದನ್ನು ಒಂದು ಸಲ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ವಿ. ಬಟ್ ಏನಂದರೆ ಅಜ್ಜಿ ಮಾಡ್ತಾ ಇರೋವಂಥ ಬೇಳೆ ಎಷ್ಟು ಫ್ರೆಶ್ ಆಗಿ ಅಷ್ಟು ಎಷ್ಟು ನೀಟಾಗಿ ಬರ್ತಾಯಿದೆ, ಯಾವುದೇ ರೀತಿ ಕಲಸಿ ಹಿಟ್ಟು ಆಗೋವಂಥ ಅವಶ್ಯಕತೆ ಇಲ್ಲ, ಆ ಥರ ಬರ್ದೇನೆ ನೀಟಾಗಿ ಬರ್ತಾಯಿದೆ. ಬಟ್ ನಾನು ಯಾರೋ ಹೇಳಿದರು ಅಥವಾ ಯಾರ್ದೋ ವೀಡಿಯೋ ನಾನು ನೋಡಿದೆ ಅನ್ನೋದಕ್ಕೋಸ್ಕರ ನಾನು ಕೂಡ ಟ್ರೈ ಮಾಡೋಣ ಅಂತ ಮಾಡಿದೆ. ಬಟ್ಟು ಅಜ್ಜಿ ಮಾಡ್ತಾ ಇರೋವಂಥ ಬೇಳೆಗೂ ನಾನು ಮಾಡ್ತಾ ಇರೋವಂಥ ಬೇಳೆಗೂ ವ್ಯತ್ಯಾಸ ತೋರಿಸ್ತೀನಿ ನಾನು ನಿಮಗೇನೆ. ನೋಡ್ತಾ ಇರ್ಬೋದು. ಇವಾಗ ನಾನೇನು ಪ್ರೆಸ್ ಮಾಡಿದೆ ಅದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈಗ ಇದನ್ನು ಸಿಪ್ಪೆ ಮತ್ತು ಬೇಳೆನ ಸಪ್ರೇಟ್ ಮಾಡಬೇಕು. ಸೊ ಇವಾಗ ಟೈಮ್ ಸೇವ್ ಆಗುತ್ತಾ ನೀವೇ ಹೇಳಿ? ಟೈಮ್ ಸೇವ್ ಆಗಬೇಕು, ನಾವು ಬೇಗ ನಾವು ಮಾಡಿರೋಂಥ ನೆನೆ ಇಟ್ಟಿರೋವಂಥ ಕಾಳನ್ನು ಬೇಳೆ ಮಾಡ್ಕೊಬೇಕು ಅಂತ ಯಾರೋ ವೀಡಿಯೋದಲ್ಲಿ ತೋರಿಸಿದ್ದನ್ನು ನಾನು ಕೂಡ ಟ್ರೈ ಮಾಡಿದೆ. ಬಟ್ ಇವಾಗ ಟೈಮ್ ಸೇವ್ ಆಗುತ್ತಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅದನ್ನು ಈ ಥರ ಟವಲ್ನಲ್ಲಿ ಹಾಕಿ ಮತ್ತು ಕಾಳು ಹಾಕಿ ಅದನ್ನು ಪ್ರೆಸ್ ಮಾಡಿ ಬೇಳೆಲ್ಲನೂ ಮತ್ತೆ ಸಪ್ರೇಟ್, ಬೇಳೆ ಸಪ್ರೇಟು ಮತ್ತು ಸಿಪ್ಪೆ ಸಪ್ರೇಟ್ ಮಾಡಬೇಕು. ಇದಕ್ಕೆ ಇನ್ನೂ ಡಬಲ್ ಟೈಮ್ ಹಿಡಿಯುತ್ತೆ ಅಂತ ಅನ್ಕೋತೀನಿ ನಾನು. ಇವಾಗ ನೋಡ್ತಾ ಇರ್ಬೋದು, ನಾನು ಟವಲ್ನಿಂದ ಮಾಡಿದಂಥ ಬೇಳೆನೂ ಅಜ್ಜಿ ಕೈನಲ್ಲಿ ಮಾಡ್ತಾ ಇರೋಂಥ ಬೇಳೆಗೂ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ. ಅಜ್ಜಿ ಮಾಡಿರೋಂಥ ಕಾಳು ಇನ್ನೂ ಉಂಡೆ ಥರನೇ ಇದೆ, ಹಾಗೆ ಸ್ವಲ್ಪನೂ ಕೂಡ ಹಿಟ್ಟಿಟ್ಟು ಥರ ಆಗಿಲ್ಲ, ಚೆನ್ನಾಗಿ ಬಂದಿದೆ. ಬಟ್ ನಾನು ಟವಲ್ನಲ್ಲಿ ಮಾಡಿರೋಂಥ ಬೇಳೆನ ನೋಡ್ತಾ ಇರ್ಬೋದು, ಒಂದೊಂದು ಬೇಳೆನೂ ನಾಲ್ಕು ಭಾಗ ಎರಡು ಭಾಗ ಆ ಥರ ಆಗೋಗ್ಬಿಟ್ಟಿದೆ, ಚೆನ್ನಾಗಿ ಬಂದಿಲ್ಲ. ಸೊ ಟೈಮ್ ಸೇವ್ ಆಗಬೇಕು ಅಂದವರು ಈ ಥರನೂ ಟ್ರೈ ಮಾಡ್ಕೊಳ್ಳಿ, ನಿಮ್ಮಿಷ್ಟ. ನಿಮಗೆ ಚೆನ್ನಾಗಿರೋ ಬೇಳೆ ಬೇಕು ಅಂದರೆ ಆ ಥರ ಮಾಡ್ಕೊಬೋದು, ಇಲ್ಲ ಚೆನ್ನಾಗಿರೋ ಬೇಳೆ ಬೇಕು ಅಂದರೆ ಇಲ್ಲಿ ನೋಡಿ ಅಜ್ಜಿ ಮಾಡ್ತಾ ಇದ್ರಲ್ವ, ಸೊ ಆ ಥರ ಒಂದೊಂದು ಕಾಳನ್ನು ತಗೊಂಡು ಈ ಥರ ಪ್ರೆಸ್ ಮಾಡಿದರೆ, ಕೆಲವೊಬ್ಬರು ಬೇಗ ನೆನಿಲಿ ಅನ್ನೋದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಕುದಿಯೋಂಥ ನೀರನ್ನ ಅಥವಾ ಬಿಸಿ ನೀರಿಗೆ ಕಾಳನ್ನು, ಹಸಿ ಕಾಳನ್ನು ಹಾಕ್ತಾರೆ. ಸೊ ಆ ಥರ ಬಿಸಿ ನೀರಿಗೆ ಹಾಕಬಾರ್ದು, ತಣ್ಣೀರಿನಲ್ಲೇ ಹಾಕಬೇಕು. ನಾರ್ಮಲ್ ವಾಟ್ರಲ್ಲೇ ಎರಡರಿಂದ ಮೂರು ಅವರ್ ನೆನೆ ಹಾಕಿದರೆ ಸಾಕು. ಕೆಲವೊಬ್ಬರು ಬೇಗ ನೆನಿಲಿ, ಬೇಗ ನಮಗೆ ಬೇಳೆ ಬರಲಿ ಅನ್ನೋದಕ್ಕೋಸ್ಕರ ಅದನ್ನ ಬಿಸಿ ನೀರನ್ನ ಹಾಕ್ತಾರೆ. ಬಿಸಿ ನೀರನ್ನ ಹಾಕೋದ್ರಿಂದ ನಾವೇನು ಬೇಳೆ ಹಾಕಿರ್ತೀವಿ, ಅದರಲ್ಲಿರುವಂಥ ಟೇಸ್ಟೇ ಬಿಟ್ಟೋಗಿರುತ್ತೆ. ಸುಮ್ ಸುಮ್ಮನೆ ಏನೋ ಬೇಳೆ ಹಾಕ್ಕೊತಾ ಇದ್ದೀವಿ, ಈ ಅಂಗಡಿನೆಲ್ಲ ತಂದು ಯೂಸ್ ಮಾಡ್ತೀವಲ್ವ, ಸೊ ಆ ಥರ ಬೇಳೆ ಆಗುತ್ತೆ. ನಾವು ಬಳಸೋ ನಾವು ಮನೆಯಲ್ಲಿ ಮಾಡ್ಕೊಂಡಿರೋಂಥ ಒರ್ಜಿನಲ್ ಟೇಸ್ಟ್ ಬರಲ್ಲ. ಸೊ ದಯವಿಟ್ಟು ಯಾರು ಕೂಡ ಬಿಸಿ ನೀರಿನಲ್ಲಿ ನೆನೆ ಹಾಕಿ ಬೇಳೆನ ಮಾಡ್ಕೊಂಬೇಡಿ. ತಣ್ಣೀರಿನಲ್ಲೇ ನಿಮಗೆ ಬೆಳಗ್ಗೆ ಬೇಕು ಬೇಳೆ ಅಂದರೆ ನೀವು ನೈಟೇ ನೆನೆ ಹಾಕಿಟ್ಟಿದ್ರು ಕೂಡ ಚೆನ್ನಾಗಿರುತ್ತೆ. ಬೆಳಗ್ಗೆ ನಾವು ಅದನ್ನು ಯೂಸ್ ಮಾಡ್ಕೊಬೋದು. ಇಲ್ಲ ನಿಮಗೆ ತುಂಬಾ ಹಸಿ ಕಾಳಿದೆ, ಹಸಿ ಕಾಳು ತುಂಬಾ ಇರೋದ್ರಿಂದ ನಾವು ಅದನ್ನು ನೈಟೇ ನೆನೆ ಹಾಕಿ ಬೆಳಗ್ಗೆ ಟೈಮ್ ಇರೋವಂಥ ಟೈಮ್ನಲ್ಲಿ ಈ ಥರ ಸಪೋರ್ಟಿಗೆ ಯಾರಾದರೂ ಇದ್ದರು, ಅಜ್ಜಿ, ಅಕ್ಕ, ತಂಗಿ ಆ ಥರ ಯಾರಾದರೂ ಇದ್ದರು ಅಂದರೆ ಅವ್ರ ಜೊತೆ ಕುತ್ಕೊಂಡು ಈ ಥರ ಬೇಳೆ ಮಾಡ್ಕೊಂಡು ಇಟ್ಕೊಳ್ಳಿ. ನಾನು ಕೂಡ ಅಜ್ಜಿ ಇದ್ದರು ನನ್ನ ಸಪೋರ್ಟಿಗೆ ಅನ್ನೋದಕ್ಕೋಸ್ಕರ ಇಬ್ಬರು ಸೇರಿಕೊಂಡು ಬೇಳೆನ ಮಾಡಿದ್ವಿ. ನೋಡಿ, ಈ ಥರ ಪ್ರೆಸ್ ಮಾಡಿದರೆ ಸಾಕು, ಬೇಳೆ ಯಾವ ರೀತಿ ಬಿಡ್ಕೊತಾ ಇದೆ, ಯಾವ ರೀತಿ ಹಿಟ್ಟಾಗ್ತಾ ಇಲ್ಲ. ಸೊ ಇದನ್ನು ನಾನೇನು ಮಾಡಿದ್ದೀನಿ ಅಂದರೆ ಬಿಸಿಲಿನಲ್ಲಿ, ತುಂಬಾ ಬಿಸಿಲಿತ್ತು, ಅದಕ್ಕೋಸ್ಕರ ಬಿಸಿಲಿನಲ್ಲಿ ಒಣ ಹಾಕ್ಕೊಂಡಿದ್ದೀನಿ. ಇದನ್ನು ಒಣಗಿಸಿ ತೆಗೆದಿಟ್ಕೊಂಡ್ರೆ ನಮಗೆ ಬೇಕಾದ ಟೈಮ್ನಲ್ಲಿ ನಾವು ಅವರೆಬೇಳೆ ಸಾಂಬಾರನ್ನಾಗಿರ್ಬೋದು ಅಥವಾ ಕಡ್ಬಿಗೆ ಮಾಡ್ತೀವಲ್ವ ಅವರೆಬೇಳೆ ಸಾಂಬಾರು, ಆ ಥರನ ಮಾಡ್ಕೊಬೋದು. ಸೊ ಇದನ್ನು ಚೆನ್ನಾಗಿ ಒಣಗಿಸಿ, ಅಂದರೆ ಅಂಗಡಿನಲ್ಲೆಲ್ಲ ತರ್ತೀವಲ್ವ, ಸೊ ಆ ಥರ ಬೇಳೆ ಚೆನ್ನಾಗಿ ಒಣಗಿಸಿ ತೆಗೆದಿಟ್ಕೊಂಡ್ರೆ ತುಂಬಾ ಟೈಮ್ ಸೇವ್ ಮಾಡ್ಬೋದು. ಇದನ್ನು ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೊಬೋದು, ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೊಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ thank you so much.